ಏನಿಲ್ಲ, ನಾನು ಕೃಷ್ಣಮೂರ್ತಿಯವರ ಜೊತೆಗೆ ಸಂಪರ್ಕದಲ್ಲಿದ್ದೀನಿ. ನನ್ನ ಪ್ರವಾಸದ ಮಧ್ಯದಲ್ಲಿ ಆಗಿರಲಿಲ್ಲ. ನಾನು ನಿನ್ನೆ ಬೆಂಗಳೂರು ಬಂದೆ. ಸೊ ಇವತ್ತು ನಮ್ಮ ಕಾರ್ಯಕ್ರಮ ನಿಶ್ಚಯ ಆಗಿತ್ತು. ಏನು ಇವತ್ತು ಈ ಜೋಳದ ವ್ಯಾಪಾರವನ್ನು ಕಳೆದ 25 ವರ್ಷದಿಂದ ಮಾಡ್ತಾ ಇದ್ದಾರೆ. ಭಾಳ ಪ್ರಾಮಾಣಿಕವಾಗಿ ವ್ಯವಹಾರವನ್ನು ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅವ್ರ ಹೆಂಡತಿ, ಮೂರು ಜನ ಹೆಣ್ಮಕ್ಳಿದ್ದಾರೆ. ಈ ಒಂದು ಹೈದರಾಬಾದಿನ ಮೂರು ಜನ ಮುಸ್ಲಿಂ ಏಜೆಂಟ್ರವರು ವ್ಯವಸ್ಥಿತವಾಗಿ ಮೋಸ ಮಾಡಿದ್ದಾರೆ. ಅದರಲ್ಲಿ ದಾಖಲೆ ಕೂಡ ಇದೆ ಅವರ ಹತ್ರ. ಸೊ ಈ ಹಿನ್ನೆಲೆಯಲ್ಲಿ 1 ಕೋಟಿ 89 ಲಕ್ಷ ರೂಪಾಯಿ ಅಂದರೆ ಏನು ಸಣ್ಣ ಅಮೌಂಟ್ ಅಲ್ಲ. ಇವರು ಎಲ್ಲ ರೈತರ ಕಡೆಯಿಂದ, ಸಣ್ಣ ಸಣ್ಣ ರೈತರ ಕಡೆಯಿಂದ ತಗೊಂಡು ವ್ಯಾಪಾರ ಮಾಡಿದಂಥ ಇದಿದು. ಆ ರೈತರು ಇವರಿಗೆ ಕಾಟ ಕೊಡ್ತಾ ಇದ್ದಾರೆ. ಅದು ನಮಗೆ ಕೊಡಿ, ವಾಪಸ್ ಕೊಡಿ, ವಾಪಸ್ ಕೊಡಿ ಅಂತ, ಹಣ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಭಾಳ ಫಜೀತಿ ಆಗಿ ಮಧ್ಯದಲ್ಲಿ ಇವರು ಸಿಕ್ಕಾಕೊಂಡಿದ್ದಾರೆ. ಇದರಲ್ಲಿ ಮೂರು ಜನ ಇವರೇನಿದ್ದಾರೆ ಹೈದರಾಬಾದ್ನವರು, ಫ್ರಾಡ್ ಇದ್ದಾರೆ. ಅವರು ಟೋಟಲ್ ಫ್ರಾಡ್ ಇದ್ದಾರೆ. ಚೀಟಿಂಗ್ ಮಾಡ್ಕೊಂಡೇ ತಮ್ಮ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ ಅವರು. ನಾ ಹೇಳೋದು ಬರೀ ಕೃಷ್ಣಮೂರ್ತಿದಷ್ಟೇ ಅಲ್ಲ, ಆ ಮೂರೂ ಜನರದ್ದು ಬಹಳ ದೊಡ್ಡ ಅವ್ಯವಹಾರಗಳಿದಾವೆ. ಅದು ಕೂಡ ತನಿಖೆ ಆಗಬೇಕು. ನಾವು ಆ ಮೂರೂ ಜನರದ್ದು ಹೈದರಾಬಾದದ ಕಮಿಷನರಿಗೆ ಒಂದು ಮನವಿ ಕೊಡೋದನ್ನು ನಿಶ್ಚಯ ಮಾಡಿದ್ದೀವಿ. ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಅವನು ಒದ್ದು ಒಳಗಡೆ ಹಾಕ್ರಿ, ಅವ್ರದ್ದೆಲ್ಲ ಹಿಂದಿನ ಹಿಸ್ಟ್ರಿ ತೆಗೀರಿ, ಎಷ್ಟು ಜನ ಸಾವಿರಾರು ಜನ ರೈತರಿಗೆ ಮೋಸ ಮಾಡಿದಾರೆ ಅವರು. ಈಗ ಇಲ್ಲಿ chikkaballapurada ಬಂದು ಇಲ್ಲಿಯೂ ಕೂಡ ಮೋಸ ಮಾಡಿದ್ದಾರೆ. ಇದು ಒಂದೇ ಅಲ್ಲ, ಬೇಕಾದಷ್ಟು ಮೋಸ ಮಾಡಿದಂಥ ಪ್ರಕ್ರಿಯೆ ಇದೆ. ಇದರ ಬಹಳವಾಗಿ ಮುಖ್ಯವಾಗಿ ಬೆಂಬಲವಾಗಿ ನಿಂತಿದ್ದು ಚೀಟರ್ಗೆ ಮೋಸ ಮಾಡಿದಂಥ ಮುಸ್ಲಿಂ ಮೂರು ಜನ ಏಜೆಂಟ್ರು ಏನಿದಾರಲ್ಲ, ಅವ್ರ ಬೆಂಬಲವಾಗಿ ಸನ್ಮಾನ್ಯ ಶ್ರೀ ಜಮೀರ್ ಅಹ್ಮದ್ ನಿಂತ್ಕೊಳ್ತಾರಂತಂದ್ರೆ ಇವರಿಗೆ ನನ್ನ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಯಾರ ಪರವಾಗಿ ನಿಂತ್ಕೊಳ್ತಾ ಇದ್ರಿ? ರೈತರ ಪರವಾಗಿ ನಿಂತ್ಕೊಳ್ಳೋದು ಬಿಟ್ಟು ನೀವು ಇದರಲ್ಲಿ ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿ, ಹುಬ್ಬಳ್ಳಿ ಗಲಾಟೆಯಲ್ಲಿ ಜೈಲಿಗೆ ಹೋದಂತ ಮುಸ್ಲಿಂ ಕಿಡಿಗೇಡಿಗಳು, ಗೂಂಡಾಗಳು ಜೈಲಿಗೆ ಹೋದವ್ರಿಗೆ ಮನೆ ಮನೆ ಹೋಗಿ ಐದೈದು ಸಾವಿರ ಎಣಿಸಿ ಕೊಟ್ರಲ್ಲ ಓಪನ್ ಆಗಿ, ಅವ್ರು ಹೊರಗಡೆ ಬಂದ ಮೇಲೆ ಮಾಲೆ ಹಾಕಿ ಮೆರವಣಿಗೆ ಮಾಡಿದಾರಲ್ಲ, ಯಾರಿಗೆ? ಗುಂಡಾಗಳಿಗೆ, ಪೊಲೀಸ್ ಸ್ಟೇಷನ್ ಸುಟ್ಟವ್ರಿಗೆ. ಸೊ ಈಗ ರೈತರ ಹೊಟ್ಟೆ ಮೇಲೆ ಕಾಲಿಡ್ತಾ ಇದ್ರಿ. ನೀವು ಕೊಡ್ಬೋದು ಎರಡು ಕೋಟಿ, ನಿಮ್ಗೇನೋ ಅಲ್ಲ, ಎಡಗಡೆ ಜೇಬಿನ 2 ಕೋಟಿ ಇರುತ್ತೆ ನಿಮ್ಮ ಇದರಲ್ಲಿ. ಇವತ್ತು ಈ ರೀತಿ ಮೋಸ ಮಾಡೋದಾ ನೀವು? ನಾನು ಹೇಳೋದು ಜಮೀರ್ ಅಹ್ಮದ್ ಅವರೇ, ನೀವೇ ಇದಕ್ಕೆ ಕಾರಣಕರ್ತರಿದ್ದೀರಿ. ಇವರಿಬ್ರು ಗಂಡ ಹೆಂಡತಿ ಕಣ್ಣೀರ್ ಹಾಕಿ ಯಾವಾಗ ಸಾಯ್ತಾರೋ ಗೊತ್ತಿಲ್ಲ. ಸತ್ರ ನಿಮ್ಮನ್ನ ಒದ್ದು ಒಳಗಡೆ ಹಾಕ್ಬೇಕು.
ಏನ್ ಮಾಡ್ತಾ ಇದ್ರಿ? ರೈತರ ಪರವಾಗಿ ರೈತರ ಪರವಾಗಿ ಅಂತ ಹೇಳ್ಕೊಳ್ಳೋಂಥ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳೇ ಏನ್ ಮಾಡ್ತಾ ಇದ್ರಿ ಇದಕ್ಕೆ? ಇದನ್ನ ಸ್ವಲ್ಪ ಕೇಳ್ಕೊಳ್ಳಿ ಇದನ್ನ. ಸೊ ನಾನು ಹೇಳೋದು ಇದು ಬಹಳ ಗಂಭೀರವಾದಂಥದ್ದಿದೆ. 2 ಕೋಟಿ ನಿಮಗೆ ಬಹಳ ಸಣ್ಣ ಅಮೌಂಟ್ ಇರ್ಬೋದು, ಆದ್ರೆ ರೈತರಿಗೆ ಬೆವರು ರಕ್ತ ಸುರಿಸಿ ಬೆಳೆಸಿರ್ತಾರೆ ಅವರು. ಅವ್ರು ವ್ಯವಹಾರ ಮಾಡಿ ಜೀವನ ಮಾಡ್ತಾ ಇರ್ತಾರೆ, ಅವ್ರ ಹೊಟ್ಟೆ ಮೇಲೆ ಕಾಲು ಹಾಕ್ತೀರಿ. ಸೊ ಇದು ಬಹಳ ಅಕ್ಷಮ್ಯ ಅಪರಾಧವನ್ನು ಮಾಡಿದರೆ ನಾವು ಶ್ರೀರಾಮ್ ಸೇನೆ ಸಂಘಟನೆ ಅವ್ರಿಗೆ ಸಂಪೂರ್ಣವಾದ ಕುಟುಂಬಕ್ಕೆ ಬೆಂಬಲವನ್ನು ಸಹಿತ ಧೈರ್ಯ ಕೊಟ್ಟಿದ್ದೀವಿ. ನೀವು ಯಾವುದೇ ರೀತಿಯ ಆತ್ಮಹತ್ಯೆ ಮಾಡ್ಕೊಳ್ಳಂಗಿಲ್ಲ, ನೀವು ಸಾಯಬೇಡಿ, ನೀವು ಕೊರಗಬೇಡಿ, ಕಣ್ಣೀರು ಹಾಕಬೇಡಿ ಅಂತನ್ನುವಂಥದ್ದು ಹೇಳಿದ್ದೀನಿ. ನಾನು ಅವ್ರ ಪರವಾಗಿ ನಿಂತ್ಕೊಂಡು, ರೈತರ ಪರವಾಗಿ ನಿಂತ್ಕೊಂಡು, ಒಂದೊಂದು ಪೈಸಾ ಅದರೊಳಗೆ ಒಂದು ಪೈಸಾನೂ ಕಡಿಮೆ ಇಲ್ಲದೆ ಇನ್ನೂ ಬಡ್ಡಿ ಸಹಿತ ನಾನು ಕೊಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. SP DC ಅವರು, ನಾನು ಇವತ್ತು ಭೇಟಿ ಆಗ್ತೇನೆ ಅವ್ರಿಗೆ. ಏನ್ ಮಾಡ್ತಾ ಇದ್ದಾರೆ? ಯಾರು ಬಾಲ ಆಡಿಸ್ತಾ ಇದ್ದೀರಿ ನೀವು? ಯಾರ ಪರವಾಗಿ ನಿಂತ್ಕೊಂಡಿದ್ದೀರಿ? ಕಾನೂನು ಪರವಾಗಿನೋ ಅಥವಾ ಜಮೀರ್ ಪರವಾಗಿನೋ, ಅಧಿಕಾರಿಗಳ ಪರವಾಗಿನೋ, ಜನಪ್ರತಿನಿಧಿಗಳ ಪರವಾಗಿ ನಿಂತ್ಕೊಂಡಿದ್ದೀರಿ? ನಿಮಗೆ ಕಾನೂನು ಏನ್ ಹೇಳುತ್ತೆ? ಇವ್ರು 5 ವರ್ಷ ಇರೋದು, ನೀವು 50 ವರ್ಷ 60 ವರ್ಷ ಇರ್ತಾರೆ ನೀವು. ನಾಳೆ ಇನ್ನೊಂದು ಸರ್ಕಾರ ಬರುತ್ತೆ, ನೀವು ಮಾಡಿದಂತ ದ್ರೋಹಕ್ಕೆ ನಾವು ವಿರುದ್ಧ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.